ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಈ ದಿನ ಒಂದು ಕಪ್ ಗೋಧಿ ಹಿಟ್ಟಿನಲ್ಲಿ ಮನೆಯಲ್ಲಿರುವಂಥ ಚಿಕ್ಕ ಚಿಕ್ಕ ಸ್ಟೀಲ್ ಬಟ್ಗಳಲ್ಲಿ ಕೇಕ್ನ ಮಾಡೋದು ಯಾವ ರೀತಿ ಅಂಥೇಳಿ ತೋರಿಸಿ ಕೊಡಾಕತ್ತೇನಿ. ಹೊರಗಡೆಯಿಂದ ಮೈದಾ ಹಿಟ್ಟಿನಲ್ಲಿ ಮಾಡಿರುವ ಕೇಕ್ನ ತರೋ ಬದಲು ಈ ರೀತಿ ಗೋಧಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ಮನೆಯಲ್ಲೇ ಈ ರೀತಿ ಕೇಕ್ನ ಒಮ್ಮೆ ನೀವು ಟ್ರೈ ಮಾಡಿ ನೋಡ್ರಿ. ಮಕ್ಕಳಿಗೂ ಇಷ್ಟ ಆಗ್ತೈತಿ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಕಡಿಮೆ ಸಮಯದಾಗ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಈ ರೀತಿ ಕೇಕ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಖಂಡಿತ ಮನೆ ಮಂದಿಗೆಲ್ಲ ಇಷ್ಟ ಆಗ್ತೈತಿ. ಬರೀ ಹೆಂಗಿದ್ರೆ ವೀಡಿಯೋನ ಸ್ಟಾರ್ಟ್ ಮಾಡೋನು, ಕೇಕ್ ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋನು. ಫಸ್ಟ್ ನಾನಿಲ್ಲೇ ಒಂದೇ ಸೈಜ್ ಇದ್ದು ಈ ರೀತಿ 4 ಸ್ಟೀಲ್ ಬಟ್ಲ್ಗಳನ್ನು ತೊಗೊಂಡೇನ್ರಿ. ಈ ಸ್ಟೀಲ್ ಬಟ್ಲಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಅಥವಾ ತುಪ್ಪನ ಯೂಸ್ ಮಾಡ್ಕೋಬೋದು. ನಾನಿಲ್ಲೇ ಎಣ್ಣೆನ ಹಾಕಿ ಈ ರೀತಿ ಬಟಲ್ ತುಂಬ ಆಗುವಂಗೆ ನೀಟಾಗಿ ಸ್ಪ್ರೆಡ್ ಮಾಡತ್ತೇನೆ ರೀ. 4 ಬಟ್ಲಕ್ಕೂ ಸ್ಪ್ರೆಡ್ ಮಾಡಿ ಆಗಿಂದ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೈದಾ ಹಿಟ್ಟನ್ನ ಈ ರೀತಿ 4 ಬಟಲ್ಗಳಿಗೂ ಹಾಕಿ ಮೈದಾ ಹಿಟ್ಟು ಬಟಲ್ ತುಂಬ ಆಗಬೇಕು ಆ ರೀತಿ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಹಿಂಗೆ ಮಾಡೋದು ನಿಮ್ಗೆ ಕಷ್ಟ ಅನ್ಸಿದ್ರೆ ನೀವು ಆರಾಮಾಗಿ ಬೇಕಿಂಗ್ ಪೇಪರ್ನ ಯೂಸ್ ಮಾಡ್ಕೋಬೋದು. ಬೇಕಿಂಗ್ ಪೇಪರ್ ಇಲ್ಲ ಅಂದವರು ಈ ರೀತಿನೂ ಮಾಡ್ಕೋಬೋದು. ಇವಾಗ ನೋಡ್ರಿ, ಸೇಮ್ ಅದೇ ಕಪ್ನಾಗ ಅರ್ಧ ಕಪ್ ಆಗುವಷ್ಟು ನಾನಿಲ್ಲೇ ಸಕ್ಕರೆನ ತಗೊಂಡು ಒಂದು ಸಣ್ಣ ಮಿಕ್ಸಿ ಜಾರ್ ಒಳಗೆ ಹಾಕಾಕತ್ತೇನಿ. ಇವಾಗ ಅದೇ ಕಪ್ನಾಗ ಕಾಲು ಕಪ್ನಷ್ಟು ಅಂದ್ರೆ ಸಕ್ಕರೆ ತಗೊಂಡಿದ್ದೀವಲ್ಲ ಅದರ ಅರ್ಧದಷ್ಟು ಮೊಸರನ್ನ ಹಾಕಿ ಈ ರೀತಿ ಪೂರ್ತಿ ನೈಸಾಗಿ ಗ್ರೈಂಡ್ ಆಗುವಂಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ. ನೋಡ್ರಿ, ಈ ರೀತಿ ಸ್ಟ್ರಕ್ಚರು ಒಂದು ಕ್ರೀಮ್ ಗತ್ಲೆ ಆಗಬೇಕು. ಇವಾಗ ಇದಕ್ಕೆ ಒಂದು 4 ಟೀ ಸ್ಪೂನ್ ಆಗುವಷ್ಟು ಅಂದ್ರೆ ಅದೇ ಬಟ್ಟಲೊಳಗೆ ಅರ್ಧ ಬಟ್ಲಾಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳಕತ್ತೇನಿ. ಯಾವುದೇ ನೀವು ಅಡುಗೆ ಮಾಡೋ ಎಣ್ಣೆ ಆದರೂ ಯೂಸ್ ಮಾಡ್ಕೋಬೋದ್ರಿ, ಕೊಬ್ಬರಿ ಎಣ್ಣೆನ ಒಂದು ಬಿಟ್ಟು. ನೋಡ್ರಿ, ಈ ರೀತಿ ಆ ಕ್ರೀಮ್ ಸ್ಟ್ರಕ್ಚರ್ ಗತೆ ಐತ್ಲ ಅದ್ರೊಳಗೆ ಎಣ್ಣೆ ಪೂರ್ತಿಯಾಗಿ ಹೊಂದ್ಕೋಬೇಕು. ಹಂಗೆ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಇವಾಗ ಈ ರೀತಿ ಆಯಿತು. ಇವಾಗ ಸೇಮ್ ಅದೇ ಕಪ್ನಾಗ ಪೂರ್ತಿ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ತಗೊಳಕತ್ತೇನೆ ರೀ. ಗೋಧಿ ಹಿಟ್ಟು ಬೇಡ ಅಂದವರು ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಈ ಕೇಕ್ನು ಮಾಡ್ಕೋಬೋದು. ಆದ್ರೆ ಗೋಧಿ ಹಿಟ್ಟನ್ನ ಹಾಕಿ ಕೇಕ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೇದ್ರಿ, ಮಕ್ಕಳಿಗಂತೂ ಭಾಳ ಒಳ್ಳೆಯದು. ಈ ರೀತಿ ಗೋಧಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಈ ಕೇಕ್ನ ಮಾಡ್ಕೋರಿ. ನೋಡ್ರಿ, ಇವಾಗ ಗೋಧಿ ಹಿಟ್ಟು ಅದ್ರೊಳಗೆ ನೀಟಾಗಿ ಮಿಕ್ಸ್ ಆಗೈತಿ. ಇವಾಗ ಇದಕ್ಕೆ ಅರ್ಧ ಕಪ್ನಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇದು ನಾವು ಇಡ್ಲಿ ಹಿಟ್ಟ ಪ್ಯಾಟ್ರನ್ ಇರ್ತೈತಲ್ಲ ಆ ರೀತಿ ಆಗ್ಬೇಕ್ರಿ. ನೋಡ್ರಿ, ಸ್ಟ್ರಕ್ಚರ್ ಯಾವ ರೀತಿ ಐತಂಥೇಳಿ ಈ ರೀತಿ ಕೇಕ್ ಪ್ಯಾಟ್ರನ್ನ ರೆಡಿ ಆಗಬೇಕು. ಇವಾಗ ಇದಕ್ಕೆ ಫ್ಲೇವರ್ಗಾಗಿ ಟೇಸ್ಟಿಗಾಗಿ 1 ಟೀ ಸ್ಪೂನಷ್ಟು ತುಪ್ಪನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ತುಪ್ಪ ಹಾಕೋದ್ರಿಂದ ಕೇಕು ಭಾಳ ಸಾಫ್ಟಾಗಿ ಬರ್ತೈತಿ ಮತ್ತು ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿ ಬರ್ತೈತೆ ಅಂಥೇಳಿ. ನೋಡ್ರಿ, ಈ ರೀತಿ ರೆಡಿ ಆಗಬೇಕು. ಇವಾಗ ಈ ಕಡೆ ಸ್ಟವ್ನ ಹಚ್ಚಿ ಸ್ಟವ್ ಮೇಲೆ ಒಂದು ಗಟ್ಟಿ ಪ್ಯಾನ್ನ ಇಟ್ಟು ಒಂದು ಸ್ಟ್ಯಾಂಡನ್ನ ಇಟ್ಟು ಈ ರೀತಿ ಒಂದು 10 ನಿಮಿಷ ಹಂಗೆ ಬಿಸಿ ಮಾಡ್ಕೋಬೇಕು. ಇವಾಗ ಈ ಕೇಕ್ ಪ್ಯಾಟರ್ನ್ಗೆ ಈಗ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರು ಮತ್ತು ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಈ ರೀತಿ ಜರಡಿ ಹಿಡ್ಕೊಂಡು ಒಂದು ಸ್ಪೂನಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಹಿಂಗೆ ಬೇಕಿಂಗ್ ಪೌಡ್ರು ಮತ್ತು ಸೋಡಾನ ಹಾಕಿಂದ ಈ ಕೇಕ್ ಪ್ಯಾಟ್ರನ್ನ ಜಾಸ್ತಿ ಹೊತ್ತು ಹೊರಗಡೆ ಇರಬಾರ್ದ್ರಿ. ಅದಕ್ಕಾಗಿ ಆ ಕಡೆ ಪ್ಯಾನ್ನ ಬಿಸಿ ಮಾಡೋಕಿಟ್ಟು ಈ ಕಡೆ ಬೇಕಿಂಗ್ ಪೌಡ್ರ್ ಮತ್ತು ಸೋಡಾನ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು. ಇವಾಗ ನೋಡ್ರಿ, ಕೇಕ್ ಪ್ಯಾಟ್ರನು ಪೂರಾ ರೆಡಿ ಆಗೈತಿ. ಈಗ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಸ್ಟೀಲ್ ಬಟಲ್ಗಳಿಗೆ ಈ ಕೇಕ್ ಪ್ಯಾಟ್ರನ್ನ ಈ ರೀತಿ ಅರ್ಧ ಬಟ್ಲಾಗುವಷ್ಟು ನೀಟಾಗಿ ಹಾಕಿ ನಾವು ಕೇಕ್ನ ಮಾಡ್ಕೊಳಕ್ಕೆ ಇಟ್ಕೊಂಡು ಬಿಡ್ಬೇಕ್ರಿ. ನೋಡ್ರಿ, ಈ ರೀತಿ ಅರ್ಧ ಬಟ್ಲು ಮಾತ್ರ ಹಾಕ್ಕೊಳ್ಬೇಕು, ಯಾಕಂದ್ರೆ ಇದು ಪೂರ್ತಿಯಾಗಿ ಉಬ್ಬಿ ಪೂರ್ತಿ ಬಟಲ್ ತುಂಬ ಕೇಕು ರೆಡಿ ಆಗ್ತೈತಿ. ನೋಡ್ರಿ, ಇವಾಗ ಡೆಕೋರೇಟ್ ಮಾಡ್ಕೊಳಕ್ಕೆ ನಾನಿಲ್ಲಿ ಸಣ್ಣ ಸಣ್ಣ ಬಾದಾಮ್ ಚೂರುಗಳನ್ನು ಹಾಕಾಕತ್ತೇನಿ. ನೀವು ಎಲ್ಲ ಡ್ರೈ ಫ್ರೂಟ್ಸ್ನು ಬೇಕಿದ್ದರೆ ಹಾಕೋಬೋದು. ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಟೂಟಿ ಫ್ರೂಟಿನ ಹಾಕಿ ಈ ರೀತಿ ಡೆಕೋರೇಟ್ ಮಾಡ್ಕೊಳಕತ್ತೇನಿ. ಇದು ಆಪ್ಷನ್ನು, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ನೀವು ಡ್ರೈ ಫ್ರೂಟ್ಸ್ನಷ್ಟೇ ಯೂಸ್ ಮಾಡಿಕೊಂಡ್ರು ನಡಿತೈತಿ. ನೋಡ್ರಿ, ಇವಾಗ ಈ ಕಡೆ ಪ್ಯಾನ್ನು ಬಿಸಿ ಆಗೈತಿ. ಇವಾಗ ನಾವು ಇನ್ಸ್ಟಂಟಾಗಿ ಈ ರೀತಿ ಬಟಲ್ಗಳನ್ನು ಇಟ್ಟು ಮುಚ್ಚಳನ ಪೂರ್ತಿ ಮುಚ್ಚಿ, ಅಂದ್ರೆ ಇದ್ರ ಹೊಗೆ ಯಾವ ಕಡೆನೂ ಹೋಗಬಾರ್ದ್ರಿ, ಹಂಗೆ ನೀಟಾಗಿ ಮುಚ್ಚಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಲೋ ಫ್ಲೇಮ್ ಒಳಗೆ ಒಂದು 30 ನಿಮಿಷ ಬೇಯಿಸ್ಕೊಂಡ್ರೆ ನೋಡ್ರಿ ಕೇಕು ನೀಟಾಗಿ ರೆಡಿ ಆಗೈತಿ.
30 ನಿಮಿಷ ಆಗಿಂದ ಈ ರೀತಿ ಚೆಕ್ ಮಾಡ್ಕೊಳಕ್ಕೆ ಒಂದು ಚಾಕು ತಗೊಂಡು ಸ್ವಲ್ಪ ಕೇಕಿಗೆ ಚುಚ್ಚಿ ನೋಡ್ರಿ. ಅಕಸ್ಮಾತ್ ಚಾಕುಗೆ ಅಂಟಿದ್ರೆ ಇನ್ನೊಂದು 5 ನಿಮಿಷ ಬೇಯಿಸ್ಕೋರಿ, ಇಲ್ಲ ಅಂದ್ರೆ ಕೇಕು ರೆಡಿ ಆಗೈತೆ ಅಂಥೇಳಿ ಅರ್ಥ. ನೋಡ್ರಿ, ಇವಾಗ ನಾನಿಲ್ಲೇ ಪೂರ್ತಿ ಸ್ಟೀಲ್ ಬಟ್ಲ್ಗಳನ್ನೆಲ್ಲ ತಣ್ಣಗೆ ಆಗಾಕ ಬಿಟ್ಟು ನೋಡಾಕತ್ತೀನಿ, ಕೇಕು ಪೂರ್ತಿಯಾಗಿ ರೆಡಿ ಆಗೈತಿ. ಇವಾಗ ನೋಡ್ರಿ, ಸುತ್ತ ಅಂಟಿರೋದನ್ನೆಲ್ಲ ಈ ರೀತಿ ಒಂದು ಚಾಕು ತಗೊಂಡು ನೀಟಾಗಿ ಬಿಡಿಸ್ಕೊಂಡ್ರೆ ಗೋಧಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಕೇಕ್ ರೆಸಿಪಿ ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ ಅರ್ಥ. ನೋಡತ್ತಿರ್ಬೋದು ನೀವು ಎಷ್ಟು ನೀಟಾಗಿ ಕೇಕ್ ಬಂದೈತೆ ಅಂಥೇಳಿ. ಈ ರೀತಿ ಕೇಕ್ನ ನೀವು ಒಂದು ಸರ್ತಿ ಮಕ್ಕಳಿಗೆ ಟ್ರೈ ಮಾಡಿ ನೋಡ್ರಿ, ಮಕ್ಕಳು ಇಷ್ಟಪಟ್ಟ ತಿಂತಾರೆ. ಮಕ್ಕಳು ಅಷ್ಟ ಅಂತಲ್ಲ, ದೊಡ್ಡವ್ರಿಗೂ ಇಷ್ಟ ಆಗ್ತೈತ್ರಿ ಈ ರೆಸಿಪಿ. ಈ ರೀತಿ ಹೆಲ್ದಿಯಾಗಿರೋ ಕೇಕ್ನ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಮೈದಾ ಹಿಟ್ಟಿನಿಂದ ಮಾಡಿರುವಂಥ ಕೇಕ್ನ ತರೋ ಬದಲು ಈ ರೀತಿ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಈ ಕೇಕ್ನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ. ಬೇಕ್ರಿನಲ್ಲಿ ಸಿಗೋ ಕೇಕಿಗೂ ಈ ಕೇಕಿಗೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲರಿ. ಅಷ್ಟು ಸ್ಪಾಂಜಿಯಾಗಿ ಈ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಕೇಕು ಬರ್ತೈತಿ. ನೀವು ಒಂದು ಸರ್ತಿ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗ್ತೈತಿ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಈ ರೆಸಿಪಿ, ಈ ಕೇಕ್ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ ಎಲ್ರಿಗೂ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡತ್ತಿರ್ಬೋದು ನೀವು ಕೇಕು ಎಷ್ಟು ಸ್ಪಾಂಜಿಯಾಗಿ ಬಂದೈತೆ ಅಂಥೇಳಿ. ಇದೇ ರೀತಿ ವೀಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವೀಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಈ ರೆಸಿಪಿನ ಖಂಡಿತ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡಿರಿ. ಬಾಯ್ ರೀ.